L R ಕ್ರಿಯೇಷನ್ಸ್ ಅವರು ಹೊಸದಾಗಿ ಮೆನ್ಸ್ ವೇರ್ ಸ್ಟಾರ್ಟ್ ಮಾಡಿದ್ದಾರೆ.
ಹೋಲ್ಸೇಲ್ ಮಾತ್ರ, ರೀಟೇಲ್ ಇಲ್ಲ. ರೀಟೇಲ್ ಎಲ್ಲ ನಮ್ದು ಯಾವುದು ಬ್ರಾಂಚ್ಗಳಿದೆ ಅಲ್ಲಿ ಹೋದರೆ ನಿಮಗೆ ರೀಟೇಲ್ ಆಫರ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಬರೀ ನೂರ ಇಪ್ಪತ್ತು ರೂಪಾಯಿಗೆ ಕೊಡ್ತಾ ಇದೀವಿ ಸರ್.
ನೂರ ಇಪ್ಪತ್ತು ರೂಪಾಯಿ
ಬೇರೆ ಸೈಜಲ್ಲಿ ತೊಗೊಂಡ್ರೆ ಸರ್ ತ್ರಿಬಲ್ ಎಕ್ಸೆಲ್ ಬೇಕು.
triple X L.
ನಾನು ಮಾಡಿಸಿರೋ ಅಂಥ ಬಟ್ಟೆ ಡಬಲ್ ಎಕ್ಸೆಲ್ ನೋಡಿ ಸರ್, ನನಗೆ ಆರಾಮಲ್ಲಿ ಆಗೋಯ್ತು.
ಓಕೆ
ತುಂಬ ಝೂಮ್ ಮಾಡಿ ತೋರಿಸಿ ಸರ್. ಎಲ್ಲ ನೆಟ್ಟೆಡ್ ಫ್ಯಾಬ್ರಿಕ್ಸ್ ಇದೆ, ತುಂಬ ಒಳ್ಳೆ ಕ್ವಾಲಿಟಿ, ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ಸರ್. ಸ್ಪೋರ್ಟ್ಸ್ ವೇರು, ಗಣೇಶ ಕೂರಿಸೋದು ಇಂಥವಕ್ಕೇನಾರು ಒಂದೇ ಕಲರ್ ಬೇಕು ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ನಿಮಗೆ ಮಾರ್ಕೆಟ್ಗಿಂತ ನನ್ನ ಕೈಲಿ ಬೆಸ್ಟ್ ರೇಟ್ ಏನು ಮಾಡೋಕ್ಕಾಗುತ್ತೆ ಅದನ್ನು ಮಾಡ್ಕೊಡ್ತೀನಿ. ಇದು ಸರ್ ಬರೀ ಒನ್ ಟ್ವೆಂಟಿ ಸರ್ ಇದು.
Oh super sir.
Sir first ನಾವು ladies wear shop wholesale start ಮಾಡಿದ್ದು ನಿಮ್ಮ ಚಾನಲಿಂದ.
ಓಕೆ
ಅದಕ್ಕೋಸ್ಕರ ನಿಮ್ಮ ಚಾನಲಲ್ಲೇ ಮಾಡಬೇಕು ಮೆನ್ಸ್ ವೇರ್ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ನೂರ ಇಪ್ಪತ್ತು ರೂಪಾಯಿಗೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ.
ಕಲರ್ಸ್ ನೋಡಿದ್ರಲ್ಲ ಸರ್?
ಓ ಬೇಜಾನ್ ಕಲರ್ಸ್ ಇದೆ ಸರ್, ತುಂಬಾ ಇಷ್ಟ ಆಯ್ತು ಕಲರ್ಸ್.
Sir fast colours, ಯೂತ್ಗೆ ಏನು ಬೇಕೋ ಅದು ಮೈಂಡಲ್ಲಿ ಇಟ್ಕೊಂಡು ರೆಡಿ ಮಾಡಿದ್ವಿ.
ಹೌದು. ಹ್ಞೂ
ಬರೀ ನೂರ ಇಪ್ಪತ್ತು. ತುಂಬ ಜನ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಶ್ರೀನಿವಾಸ್ ಹತ್ರ ಹೋದರೆ ಕರೆಕ್ಟ್ ಆಗಿರುತ್ತೆ ಅಂತ. ಸರ್ ನೂರ ಹದಿನೈದು ರೂಪಾಯಿ ಸರ್.
Shorts. ಓಕೆ.
ಬರೀ ನೂರ ಇಪ್ಪತ್ತು ರೂಪಾಯಿಗೆ ನೈಟ್ ಪ್ಯಾಂಟ್ ಕೊಡ್ತೀವಿ, ಫೋರ್ ವೇ ಲೈಕ್ರಾ ಇರೋಂಥದ್ದು. ಯಾರೂ ಕೊಟ್ಟಿರಬಾರ್ದು ಆ ರೇಟ್ಗೆ ಜಾಕೆಟ್. ಈ ಸರಿ ಈ ಚಳಿಗಾಲಕ್ಕೆ ಎಲ್ ಆರ್ ಕ್ರಿಯೇಷನ್ಸ್ ಶ್ರೀನಿವಾಸ್ ಕೊಡ್ತಾರೆ. One seventy five sweat shirt, ಇದು ರಿಲಯನ್ಸ್ ಅವ್ರದ್ದು brand, M U M T rock star sir ಇದು.
One seventy five. Okay. ಇದು ರಿಲಯನ್ಸ್ ಅವ್ರದ್ದಾ ಇದು?
ಹೌದು ಹೌದು, ಇದು ಪ್ರೈಸ್ ಬಂದು ಒನ್ ಟ್ವೆಂಟಿ ಸರ್.
ಓಕೆ. ಇದನ್ನು ಒನ್ ಟ್ವೆಂಟಿ.
ಹೌದು ಸರ್.
Okay super.
Roll ಬೇಕಾದ್ರೆ ವಿಚಾರಿಸ್ಕೊ ಬನ್ನಿ. ಇಂಡಿಯಾದಲ್ಲಿ ಒಂದು ರೂಪಾಯಿ ಅವ್ರಿಗಿಂತ ಕಮ್ಮಿ ಕೊಡೋ ಕೆಪಾಸಿಟಿ ನನ್ನ ಕಸ್ಟಮರು ಕೊಟ್ಟಿದ್ದಾರೆ ನನಗೆ, ಅದನ್ನು ಉಳಿಸ್ಕೊಂಡು ಹೋಗ್ತೀನಿ
ಹಾಯ್ ಹಲೋ ನಮಸ್ಕಾರ, welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಳ್ತೀನಿ, ನಾನು ಕೂಡ ಚೆನ್ನಾಗಿದ್ದೇನೆ. ನನ್ನ ಚಾನಲ್ಗೆ ನೀವೇನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವಿಡಿಯೋನ ನೋಡ್ಬೋದು. ನನ್ನ ಚಾನಲ್ನಲ್ಲಿ ರಿಟೇಲು ಮತ್ತು ಹೋಲ್ಸೇಲು ಈ ಥರ ಬೇರೆ ಬೇರೆ ಕಂಟೆಂಟ್ಗಳು ಬರ್ತಾನೆ ಇರುತ್ತೆ. ಅದಕ್ಕೆ ನೀವು ಫಸ್ಟ್ ಸಬ್ಸ್ಕ್ರೈಬ್ ಮಾಡಿದರೆ ಸೊ ನಿಮಗೇನೆ ತುಂಬ ಯೂಸ್ಫುಲ್ ಇದು. ಸೊ ಫ್ರೆಂಡ್ಸ್, ನಾನು ಇವತ್ತು ಬಂದಿರೋದು ಕೆಂಗೇರಿ. ಸೊ ಕೆಂಗೇರಿಯಲ್ಲಿ Mariyappan palya ಮೇನ್ ರೋಡಲ್ಲಿದ್ದೀನಿ. ಸೊ ನೀವು ನಮ್ಮ ನನ್ನ ಚಾನಲಲ್ಲಿ ಎಷ್ಟೊಂದು ವೀಡಿಯೋಗಳು ನೋಡಿರ್ತೀರಾ. ಸೊ ಎಲ್ ಆರ್ ಕ್ರಿಯೇಷನ್ಸು ಬಿಡದಿ ಅವ್ರದ್ದು. ಸೊ ಅವ್ರದ್ದು ರೀಸೆಂಟಾಗಿ ಎಷ್ಟೊಂದು ಫ್ರಾಂಚೈಸಿ ವೀಡಿಯೋ ಕೂಡ ಮಾಡಿದ್ದೀನಿ, ಮತ್ತು ಅವ್ರದ್ದು ಎಲ್ ಆರ್ ಕ್ರಿಯೇಷನ್ಸ್ ಬಿಡದಿ ವೀಡಿಯೋನೂ ಮಾಡಿದ್ದೀನಿ. ಸೊ ಇವಾಗ ಎಲ್ ಆರ್ ಕ್ರಿಯೇಷನ್ಸ್ ಅವರು ಹೊಸದಾಗಿ ಮೆನ್ಸ್ವೇರ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ಹೋಲ್ಸೇಲ್ ಹಬ್ ಆಗಿರುತ್ತೆ. ಸೊ ಇದು ಲೊಕೇಶನ್ ಇವಾಗಲೇ ಹೇಳಿದಂಗೆ ಕೆಂಗೇರಿ ಮರಿಯಪ್ಪನ ಪಾಳ್ಯ ಮೇನ್ ರೋಡಲ್ಲಿದೆ. ಲೊಕೇಶನ್ ಆಕ್ಸೆಸ್ ಮಾಡೋದು ತುಂಬಾ ಈಸಿ. ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಆರಾಮಾಗಿ ಇಲ್ಲಿ ಬರ್ಬೋದು. ಇಲ್ಲಿ ಪಕ್ಕ ಮೆನ್ಸ್ವೇರು ಹೋಲ್ಸೇಲ್ ಮಾತ್ರ, ಸೊ ರಿಟೇಲು ಇಲ್ಲಿರಲ್ಲ. ಸೊ ರಿಟೇಲ್ ಬಂದುಬಿಟ್ಟು ಅವ್ರದ್ದು ಅದರ್ ಫ್ರಾಂಚೈಸಲ್ಸ್ ಸಿಗುತ್ತೆ. ಸೊ ಇಲ್ಲಿ ಪಕ್ಕ ಹೋಲ್ಸೇಲು. ಬನ್ನಿ ಹೋಗೋಣ, ಮೆನ್ಸ್ವೇರಲ್ಲಿ ಇವರು ಹೊಸದಾಗಿ ಏನೇನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಏನೇನು ಪ್ರೈಸು ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. Let start. Sir ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್. ನಮಸ್ತೆ ಸರ್. ಸರ್ ಚೆನ್ನಾಗಿದ್ದೀನಿ ಸರ್, ಆಶೀರ್ವಾದ ಎಲ್ಲ ಕಸ್ಟಮರ್ಸ್
ಏನೋ ನೀವು ಮೆನ್ಸ್ವೇರಲ್ಲಿ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ರ ಅಂತ ಕೇಳ್ಪಟ್ಟೆ, ಏನು ಸರ್ ಅದು?
ಸರ್. ಹೌದು, ಏನು ಅಂತಂದರೆ ಎಲ್ಲರೂ ಸಹ ತುಂಬ ಸಹಕಾರ ಕೊಟ್ಟು ವುಮೆನ್ಸ್ ವೇರ್ಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ.
ಹ್ಞೂ
ಅವರೆಲ್ಲ ಸಹಕಾರದ ಮೇಲೆ ತುಂಬ ಜನರದ್ದು ಒಂದು ರಿಕ್ವೆಸ್ಟ್ ಇತ್ತು, ಒಂದು ಮೆನ್ಸ್ ವೇರ್ ನೀವು ಯಾಕೆ ಹೋಲ್ಸೇಲ್ ಮಾಡಬಾರ್ದು ಅಂತ.
ಓಕೆ.
ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಏಕ್ದಮ್ ಎಲ್ಲ ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಅದಕ್ಕೋಸ್ಕರ ಬರೀ ಸ್ಪೋರ್ಟ್ಸ್ ವೇರ್ ಮಾತ್ರ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಬರೀ men's wear sir, ಬರೀ ಹೋಲ್ಸೇಲ್ ಮಾತ್ರ, retail ಇಲ್ಲ.
ಹ್ಞೂ okay, wholesale ಮಾತ್ರ, retail ಇಲ್ಲ.
retail ಎಲ್ಲ ನಮ್ದು ಯಾವುದು ಬ್ರ್ಯಾಂಚ್ಗಳಿದೆ ಅಲ್ಲಿ ಹೋದರೆ ನಿಮಗೆ retail offer ಸಿಗುತ್ತೆ ಸರ್.
ಹ್ಞೂ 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 ಓಕೆ, ಸರಿ ಸರ್, ತೋರಿಸಿ ಏನೇನು ತೋರಿಸ್ತಾ ಇದ್ದೀರಾ ಫಸ್ಟ್ ಟೈಮ್ ನೋಡೋಣ.
ಸರ್ L R ಕ್ರಿಯೇಷನಲ್ಲಿ first time men's wear wholesale launch ಮಾಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ನೋಡಿ ಸರ್, ಇದು ಬಂದು ಎಕ್ಸೆಲ್ ಸೈಜು, ಯಾವುದೇ ರೀತಿ ಚೋರ್ ಸೈಜ್ ಇರಲ್ಲ, ಸ್ಟ್ಯಾಂಡರ್ಡ್ ಬಟ್ಟೆ ಇರುತ್ತೆ, Four way Lycra, stretchable sir.
ಓಕೆ. ಹ್ಞೂ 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 okay.
ಒಂದು ಅಂದಾಜು ನಿಮ್ಗೆ ಗೆಸ್ ಮಾಡಿ ಸರ್, ಏನು ಪ್ರೈಸ್ ಇರ್ಬೋದು
ನನ್ನ ಪ್ರಕಾರ ಒಂದು ಒನ್ ಫಿಫ್ಟಿ ಇರ್ಬೋದಾ ಸರ್?
ಸರ್? ಬರೀ ನೂರ ಇಪ್ಪತ್ತು ರೂಪಾಯಿಗೆ ಕೊಡ್ತಾ ಇದೀವಿ ಸರ್.
ನೂರ ಇಪ್ಪತ್ತು ರೂಪಾಯಿ.
ಈ ಫ್ಯಾಬ್ರಿಕ್ಕು ಚಿಕ್ಕಪೇಟೆ ಆಗಲಿ ಇನ್ನೊಂದು ಕಡೆ ಆಗಲಿ ಮತ್ತೊಂದು ಕಡೆ ವಿಚಾರಿಸ್ಕೊಂಬರಲಿ, ಖಂಡಿತವಾಗ್ಲೂ ಈ ರೇಟಿಗೆ ಸಿಗೋಕ್ಕೆ ಚಾನ್ಸ್ ಇಲ್ಲ ಸರ್.
ಹ್ಞೂ ಹ್ಞೂ
ನಾನು ಇವಾಗ ಒಂದು ತೋರಿಸ್ತೀನಿ ನೋಡಿ ಸರ್, ಬರೀ ನೂರ ಇಪ್ಪತ್ತು, ಆರು colour, M L X L double X L.
ಹ್ಞೂ ಹ್ಞೂ okay
ನಾನೇ ಒಂದು ಹಾಕಿ ತೋರಿಸ್ತೀನಿ ಕಸ್ಟಮರ್ಗೆ.
okay
ನನಗೆ ಬೇರೆ ಸೈಜಲ್ಲಿ ತೊಗೊಂಡ್ರೆ ಸರ್ ತ್ರಿಬಲ್ ಎಕ್ಸ್ ಎಲ್ ಬೇಕು. ನಾನು ಮಾಡಿಸಿರೋ ಅಂಥ ಬಟ್ಟೆ ಡಬಲ್ ಎಕ್ಸ್ ಎಲ್ ನೋಡಿ ಸರ್, ನನಗೆ ಆರಾಮಲ್ಲಿ ಆಗೋಯ್ತು.
triple X L. ಓಕೆ.
ಫಿಟ್ಟಿಂಗು ಕ್ವಾಲಿಟಿ ತುಂಬ ಸ್ಟ್ಯಾಂಡರ್ಡ್ ಇರುತ್ತೆ, ಕಲರು ಬಬಲ್ಸು ಸಿಂಕೇಜು ಏನೇ ಹೋಗಲಿ sir, piece to piece exchange ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಏನಕ್ಕೆ ಅಂತಂದರೆ only five rupees to eight rupees ಇಟ್ಕೊಂಡು ಇದನ್ನು ಬಿಸ್ನೆಸ್ ಮಾಡಬೇಕು. ಒಂದು ಕಸ್ಟಮರ್ಗೆ ಇದು ಗೊತ್ತಾಗಬೇಕು. ಯಾಕೆಂದರೆ ತುಂಬ ಜನ ನೋಡಿದ್ದೀನಿ, ಸಾವಿರಕ್ಕೆ ಆರು ಸಾವಿರಕ್ಕೆ ಐದು ಟೀ ಶರ್ಟ್ ಬಿಡ್ತಾ ಇದ್ದೀರಲ್ಲ, ಒಂದ್ಸರಿ ಶ್ರೀನಿವಾಸ್ ಹತ್ರ ಬನ್ನಿ, ಬರೀ ನೂರ ಇಪ್ಪತ್ತು.
ಹ್ಞೂ ಹ್ಞೂ ಹೌದು. ಓಕೆ.
ನೋಡಿ ಸರ್ ಯಾವ ಥರ ಇದೆ ಅಂತ ಫ್ಯಾಬ್ರಿಕ್ಕು, ತುಂಬ ಝೂಮ್ ಮಾಡಿ ತೋರಿಸಿ ಸರ್.
ಹ್ಞೂ ಹ್ಞೂ
ಎಲ್ಲ ನೆಟ್ಟೆಡ್ ಫ್ಯಾಬ್ರಿಕ್ಸ್ ಇದೆ, ತುಂಬ ಒಳ್ಳೆ ಕ್ವಾಲಿಟಿ, ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ಸರ್.
ಓಕೆ
ಅಷ್ಟು ನಾನೇ ಕುತ್ಕೊಂಡು ಫ್ಯಾಕ್ಟ್ರಿಲಿ ನಾನೇ ಹೇಳಿ ಯಾವ ಥರ ಬಟ್ಟೆ ತರಿಸ್ಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು, ಇವತ್ತು ಯೂತ್ ಯಾವ ಥರ ಇಷ್ಟಪಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಥರ ಒಂದು ಮೆಟೀರಿಯಲ್ ತರಿಸಿ ರೆಡಿ ಮಾಡಿದ್ದೀನಿ sir.
ಓಕೆ. So sizes ಏನಂದ್ರಿ sir?
Sir M L X L double X L sir, standard size ಬರುತ್ತೆ ಸರ್.
Double X L ತನಕ ಇದೆ. ಹ್ಞೂ
ನೋಡಿ ಸರ್, ಇದರಲ್ಲಿ ಆರು ಕಲರು, ಬರೀ ನೂರಿಪ್ಪತ್ತು ಸರ್,
ಆರು ಕಲರ್ ಇದೆ. ಓಕೆ ಓಕೆ ಓಕೆ.
ಬರೀ ನೂರಿಪ್ಪತ್ತು. ಜನ ಇದೇ ಥರ ಏನಾದ್ರು ಇದನ್ನ ಇವಾಗ ತುಂಬ ಬಂದು ನೋಡಿ, ಫೋಟೋ ವೀಡಿಯೋಸಲ್ಲಿ ಏನು ಗೊತ್ತಾಗಲ್ಲ, ನೀವು ಸುಮಾರು ಕಡೆ ತೊಗೊಂಡಿರ್ಬೋದು ವೀಕ್ಷಕರೇ.
ಹ್ಞೂ
ಒಂದ್ಸರಿ L R creation Mariyappan Palya ಇಲ್ಲ ಬಿಡದಿ, ಬಿಡದಿ ಯಾರು ಅನುಕೂಲ ಹತ್ರ ಆಗೋರು ಬಿಡದಿಲಿ ತಗೊಳ್ಳಿ, ಇಲ್ಲ ಬೆಂಗಳೂರು ನಿಯರ್ ಆಗೋರು ಬೆಂಗಳೂರು ಮರಿಯಪ್ಪನ ಪಾಳ್ಯ ಬನ್ನಿ.
ಓಕೆ ಓಕೆ.
ನೋಡಿ ಸರ್, ಇದು ಇದು ಇನ್ನೊಂದು ವೆರೈಟಿ, ತುಂಬ ಝೂಮ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಬಟ್ಟೆ, ಈ ಬಟ್ಟೆ ತೋರಿಸಿ ಸರ್,
ಹೌದು. ಓಕೆ, ಡಿಫ್ರೆನ್ಸ್ ಇದೆ ಸ್ವಲ್ಪ.
ಡಿಫ್ರೆನ್ಸ್ ಬರುತ್ತೆ ಸರ್.
ಹ್ಞೂ
ಇದು ಪ್ರೈಸ್ ಬಂದು ಬರೀ ನೂರ ಇಪ್ಪತ್ತು ಸರ್, ನೂರಿಪ್ಪತ್ತು.
ಇದು ನೂರಿಪ್ಪತ್ತು. ಓಕೆ.
ಇಲ್ಲಿ ನೋಡಿ ಸರ್, ಒಳಗಡೆ ಫ್ಯಾಬ್ರಿಕ್ಕು ಯಾವುದೇ ರೀತಿ ಲೋಕಲ್ ಫ್ಯಾಬ್ರಿಕ್ ಯೂಸ್ ಮಾಡಿಲ್ಲ, ಎಲ್ಲ ಸ್ಟ್ಯಾಂಡರ್ಡ್ ಬರುತ್ತೆ.
ಹ್ಞೂ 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 ಓಕೆ,
ಬರೀ ಒನ್ ಟ್ವೆಂಟಿ ರುಪೀಸ್ ಸರ್ ಇದು.
One twenty rupees.
ಹೌದು ಸಪೋಸು ಯಾವ್ದಾದ್ರು ಸ್ಪೋರ್ಟ್ಸ್ ವೇರು, ಗಣೇಶ ಕೂರಿಸೋದು ಇಂಥವಕ್ಕೇನಾದ್ರು ಒಂದೇ ಕಲರ್ ಬೇಕು ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ನಿಮಗೆ ಮಾರ್ಕೆಟ್ಗಿಂತ ನನ್ನ ಕೈಲಿ ಬೆಸ್ಟ್ ರೇಟ್ ಏನು ಮಾಡೋಕ್ಕಾಗುತ್ತೆ ಅದನ್ನು ಮಾಡಿಕೊಡ್ತೀನಿ. ನಿಮಗೆ ಪ್ರಿಂಟ್ ಮಾಡ್ಸೋಕ್ಕೆಲ್ಲ ಅನುಕೂಲ ಇರುತ್ತೆ.
ಹ್ಞೂ ಹ್ಞೂ
ಇದ್ರ ಮೇಲೆ ಪ್ರಿಂಟು ಕೂತ್ಕೊಳ್ಳುತ್ತೆ, ಬ್ಯಾಕ್ ಸೈಡ್ ಪ್ರಿಂಟು ಬೇಕು ಅಂದರೆ ಮಾಡಿಸ್ಕೊಡ್ತೀನಿ ಸರ್.
ಸೊ ಪ್ರಿಂಟ್ ಕೂಡ ಮಾಡಿಸ್ಕೊಡ್ತೀರಾ ಬೇಕು ಅಂದರೆ?
ಇವಾಗ ಗಣೇಶ ಹಬ್ಬಕ್ಕೆಲ್ಲ ಏನಾದ್ರು ಬೇಕು, ಸಪೋಸ್ ಯಾವ್ದಾದ್ರು ಕ್ರಿಕೆಟ್ ಕ್ಲಬ್ ಆ ಥರ ಏನಾದ್ರು ಇದ್ದರೆ ಟೀಮ್ಗೆ ಬಂದರೆ ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಸರ್.
ಓಕೆ, ಸೂಪರ್. ಕ್ರಿಕೆಟ್ ಟೀಮ್ಗೆ. ಹ್ಞೂ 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 ಓಕೆ
ಸರ್ ಇದು ಎರಡನೇ ವೆರೈಟಿ, ಇದು ಸಹ ಬರೀ ನೂರ ಇಪ್ಪತ್ತು ರೂಪಾಯಿ.
ಓಕೆ.
ನೆಕ್ಸ್ಟ್ ವೆರೈಟಿ ಸರ್, ಇದು ಸಹ ಬರೀ ಒನ್ ಟ್ವೆಂಟಿ ಸರ್. ಇದು ಸರ್ ಎಲ್ಲ ಫೋರ್ ವೇ Lycra
ಓ ಸೂಪರ್ ಸರ್, ಎಲ್ಲ ಇದೇ ರೇಂಜಲ್ಲಿ ಇಟ್ಟಿದ್ದೀರಾ? Okay, four way Lycra.
Sir. ಎಲ್ಲ ಈ ರೇಟ್ಗೆ ಫಸ್ಟು ಟ್ರೈ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿಮ್ಮ ವಿಡಿಯೋದಲ್ಲಿ ಲಾಂಚ್ ಮಾಡಿರೋ ಉದ್ದೇಶ ಏನು ಅಂತಂದರೆ, ಫಸ್ಟ್ ನಾವು ladies wear shop wholesale start ಮಾಡಿದ್ದು ನಿಮ್ಮ ಚಾನಲಿಂದ.
ಓಕೆ
ಅದಕ್ಕೋಸ್ಕರ ನಿಮ್ಮ ಚಾನಲಲ್ಲೇ ಮಾಡಬೇಕು ಮೆನ್ಸ್ ವೇರ್ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ನೂರ ಇಪ್ಪತ್ತು ರೂಪಾಯಿಗೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಓಕೆ, ಚೆನ್ನಾಗಿದೆ,
ಎಲ್ಲ ಇವತ್ತೇನು ತೋರಿಸ್ತಾ ಇದ್ದೀನಿ ಸರ್, ಎಲ್ಲ ಟೀ ಶರ್ಟ್ ಸಹ ಬರೀ ನೂರಿಪ್ಪತ್ತು.
ಸೂಪರ್.
ಬಬಲ್ ಸರ್, ಇದು ತುಂಬ ಟ್ರೆಂಡಿಂಗಲ್ಲಿರೋಂಥ ಟೀ ಶರ್ಟ್ ಇವಾಗ
ಹ್ಞೂ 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 ಹ್ಞೂ
ಬರೀ ಒನ್ ಟ್ವೆಂಟಿ ಸರ್.
ಓಕೆ
ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ
sir, minimum quantity
sir. ಇದು ಆ ಥರನೇಲ್ಲ ಸರ್, ಮೂವತ್ತು ಪೀಸು ನಲ್ವತ್ತು ಪೀಸ್ ತೊಗೊಂಡ್ರು ಕೊಟ್ಬಿಡ್ತೀವಿ ಸರ್.
ಅಂದರೆ ಬಂಡಲ್ ವೈಸ್ ಇದೆಯಾ ಹೇಗೆ?
ಬಂಡಲ್ ವೈಸ್ ಇದೆ sir, M L X L double X L, ಆರು ಕಲರು, ಆರ್ ಆರ್ ಹನ್ನೆರಡು ಇಪ್ಪತ್ನಾಲ್ಕು, ಟ್ವೆಂಟಿ ಫೋರ್ ಒಂದು ಬಂಡಲ್ ಬರುತ್ತೆ
bundle wise ಇದೆ. okay ಓಕೆ. ಹ್ಞೂ ಸರಿ ಸರಿ ಸರಿ.
ಸರ್. ಇದು ಬರೀ ನೂರ ಇಪ್ಪತ್ತು ರೂಪಾಯಿ ಆಗಿರೋದ್ರಿಂದ ನಲ್ವತ್ತು ಪೀಸ್ಗೆ ಒಂದು ನಾಲ್ಕು ಸಾವಿರದ ಎಂಟುನೂರು, ಒಂದು ಐದು ಸಾವಿರ ರೂಪಾಯಿವರೆಗೂ ಆಗುತ್ತೆ ಸರ್.
ಐದು ಸಾವಿರದ ಒಳಗಡೆ ಆಗುತ್ತೆ.
ಹೌದು ಸರ್.
ಹ್ಞೂ ಓ, ಬೇಜಾನ್ ಕಲರ್ಸ್ ಇದೆ ಸರ್, ತುಂಬಾ ಇಷ್ಟ ಆಯಿತು ಕಲರ್ಸ್.
ಇದೆಲ್ಲ ಕಲರ್ಸ್ ನೋಡಿದ್ರಲ್ಲ ಸರ್? ಸರ್ ಫಾಸ್ಟ್ ಕಲರ್ಸ್, ಯೂತ್ಗೆ ಏನು ಬೇಕೋ ಅದು ಮೈಂಡಲ್ಲಿ ಇಟ್ಕೊಂಡು ರೆಡಿ ಮಾಡಿದ್ವಿ ಸರ್.
ಹೌದು. ಹ್ಞೂ
ನೆಕ್ಸ್ಟ್ ಬಂದು ಇದೊಂದು ನಿಮಗೆ ಫುಲ್ಲು ಖುಷಿಯಾಗೋಂಥ ವಿಚಾರ. ಶಾರ್ಟ್ಸು ಎನ್ ಎಸ್ ಲೈಕ್ರಾ ಬೇರೆ ಕಡೆ ಏನು ಕೊಡ್ತಾಯಿದ್ರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಎಲ್ ಆರ್ ಕ್ರಿಯೇಷನ್ ಶ್ರೀನಿವಾಸ್ ಆಗಿ ಒಂದು ಬೆಸ್ಟ್.
ಹ್ಞೂ ಹ್ಞೂ
ಯಾಕೆಂದರೆ ತುಂಬ ಜನ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಶ್ರೀನಿವಾಸ್ ಹತ್ರ ಹೋದರೆ ಕರೆಕ್ಟಾಗಿರುತ್ತೆ ಅಂತ. ಸರ್ ನೂರ ಹದಿನೈದು ರೂಪಾಯಿ ಸರ್,
shorts. Okay, ಚೆನ್ನಾಗಿದೆ.
one one five.
ಹ್ಞೂ ಹ್ಞೂ ಹ್ಞೂ
L X L double X L ಬರುತ್ತೆ sir.
Okay
N S Lycra ಬರೀ ನೂರ ಹದಿನೈದು
ಓಕೆ ಓಕೆ.
ಸರ್. ಇದರಲ್ಲಿ ಡಿಸೈನ್ ಪ್ರಿಂಟು ಚೇಂಜ್ ಆಗ್ತಾ ಇರುತ್ತೆ. ವಿಡಿಯೋದಲ್ಲಿ ತೋರಿಸಿದಾಗ ಒಂದು ಪ್ರಿಂಟ್ ಅಂತ ಅಂತ ಕೇಳಬೇಡಿ, ನೀವು ಬರೋಷ್ಟ್ರೊಳಗಡೆ ಯಾವ ಥರ ಡಿಸೈನ್ ಮಾಡ್ತೀವಿ ಚೇಂಜಸ್ ಮಾಡ್ತಾ ಇರ್ತೀವಿ. ಬರೀ ನೂರ ಹದಿನೈದು ಸರ್ ಇದು,
ಹ್ಞೂ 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 Okay, one fifteen only.
one fifteen only sir. Sweat shirt ಇವಾಗ ನೆಕ್ಸ್ಟ್ ಇದೆ ಟ್ರೆಂಡಿಂಗು ಸರ್. ಇವಾಗ ಏನು ತೋರಿಸ್ತಾ ಇದೀವಿ, ಬರೀ ಒಂದು ಐದಾರು ಐಟಮ್ ತೋರಿಸ್ತಾ ಇದೀವಿ ಅಂತ ಅನ್ಕೋಬಿಡಿ ವೀಕ್ಷಕರೇ. ಇದು ಒಂದು ಟ್ರಯಲ್ ಇವಾಗ ವಿಡಿಯೋಗೆ.
ಹ್ಞೂ
ನೆಕ್ಸ್ಟು ನೈಟ್ ಪ್ಯಾಂಟ್ ಬರುತ್ತೆ, ಬರೀ ನೂರ ಇಪ್ಪತ್ತು ರೂಪಾಯಿಗೆ ನೈಟ್ ಪ್ಯಾಂಟ್ ಕೊಡ್ತೀವಿ, ಫೋರ್ ವೇ ಲೈಕ್ರಾ ಇರೋಂಥದ್ದು.
ಓಕೆ
ನೂರ ಹತ್ತು ರೂಪಾಯಿಗೂ ಕೊಡ್ತೀನಿ, ಚಿಕ್ಕ ಸೈಜಲ್ಲ, X L double X L triple X L ಕೊಡ್ತೀನಿ. ಕ್ವಾಲಿಟಿ ಅಲ್ಲಿಂದ ಸ್ಟಾರ್ಟ್ ಆಗಿ ಮುನ್ನೂರು ರೂಪಾಯಿ ನೈಟ್ ಪ್ಯಾಂಟ್ ಹೋಲ್ಸೇಲ್ ರೇಟ್ದು ಇದೆ.
ಓಕೆ.
ಮತ್ತು ಜಾಕೆಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೇನು ಬರುತ್ತೆ ಟ್ರೆಂಡು ಜಾಕೆಟ್.
ಹ್ಞೂ
ನಾನು ಎಲ್ಲರಿಗೂ ಟ್ರೈ ನಿಮಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೂ ಕೊಟ್ಟಿರಬಾರ್ದು ಆ ರೇಟ್ಗೆ ಜಾಕೆಟ್ ಈ ಸರಿ ಈ ಚಳಿಗಾಲಕ್ಕೆ ಎಲ್ ಆರ್ ಕ್ರಿಯೇಷನ್ಸ್ ಶ್ರೀನಿವಾಸ್ ಕೊಡ್ತಾರೆ.
ಸೂಪರ್.
Retail ಬೇಕು ಅಂದರೆ ನಮ್ಮ ಬ್ರಾಂಚ್ಗಳಿದೆ, ಆ ಬ್ರಾಂಚಿಗೆ ವಿಸಿಟ್ ಮಾಡಿ sir.
ಹ್ಞೂ ಹ್ಞೂ ಹ್ಞೂ
One seventy five sweat shirt.
One seventy five. Okay.
ಹಾಂ ಸರ್, ಇದರಲ್ಲೇ ಇನ್ನೊಂದು ಬಟ್ಟೆ ಯೂಸ್ ಮಾಡಿದ್ದೀನಿ, ಅದು ಬಂದು ವೀಕ್ಷಕರು ಕನ್ಫ್ಯೂಸ್ ಆಗಬಾರ್ದು, ಇದು ಒನ್ ಸೆವೆಂಟಿ ಫೈವು.
ಹ್ಞೂ
ಇನ್ನೊಂದು ಬಟ್ಟೆ ಇದೆ, ಅದು ಬಂದು ಒನ್ ಫಾರ್ಟಿ ಸರ್.
ಅದು ಒನ್ ಫೋರ್ಟಿನಾ? ಓಕೆ.
ಹ್ಞೂ ಅದು ಸ್ಟಿಚಿಂಗಲ್ಲಿ ಇದೆ ಸರ್ ಇವಾಗ
ಹ್ಞೂ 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 ಹ್ಞೂ
sir. One seventy five sweat shirt. ಇದರಲ್ಲಿ ಇನ್ನೊಂದು ಮಾಡಲು ಮಾಡಿಸ್ತಾ ಇದ್ದೀನಿ, ಒನ್ ಫಾರ್ಟಿ, ನೂರ ನಲ್ವತ್ತು.
ಓಕೆ. ಇನ್ನು ಸ್ಟಿಚಿಂಗಲ್ಲಿದೆ ಅದು.
ಹೌದು, ಸ್ಟಿಚಿಂಗಲ್ಲಿ ಇದೆ ಸರ್.
ಓಕೆ.
ನೋಡಿ ಸರ್, ಇದು one five one seventy five, one forty ಬೇರೆ ಬರುತ್ತೆ ಸರ್.
One seventy five.
ಇಷ್ಟು colour, fast colours,
Okay okay okay.
Black ಸಹ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು sir rock star M V M T ಅಂತ ಇದೆ, ಇದು ರಿಲಯನ್ಸ್ ಅವ್ರದ್ದು brand, M V M T rock star sir ಇದು.
ಹ್ಞೂ ಹ್ಞೂ okay. Reliance ಅವ್ರದ್ದಾ ಇದು?
ಹೌದು ಹೌದು, ಇದು ಪ್ರೈಸ್ ಬಂದು ಒನ್ ಟ್ವೆಂಟಿ ಸರ್.
ಓಕೆ. ಇದನ್ನು ಒನ್ ಟ್ವೆಂಟಿ.
ಹೌದು sir.
Okay, super.
Round neck T shirt ಎಲ್ಲ almost one twenty.
Okay.
Next week one ಟೆನ್ಗೆ ಇನ್ನೊಂದು ಟಿ ಶರ್ಟ್ ಲಾಂಚ್ ಮಾಡ್ತಾ ಇದ್ದೀನಿ sir.
One ಟೆನ್ಗೂ ಬರ್ತಾ ಇದೆ.
One ten hundred rupees ಅಂದರೆ ಕಸ್ಟಮರ್ ಬಂದಾದ್ಮೇಲೆ ಇಷ್ಟ ಆಗ್ಬೇಕು ಸರ್.
ಓಕೆ. ಹ್ಞೂ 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 ಚೆನ್ನಾಗಿದೆ ಅದು.
ಬರೀ ನೂರಿಪ್ಪತ್ತು ಸರ್, ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಕೊಡಿ ಸರ್, ಕೊಡಿ sir. One twenty sir.
Okay
Night pant ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಮುನ್ನೂರು ರೂಪಾಯಿವರೆಗೂ ಬರುತ್ತೆ ಇನ್ನೊಂದು ಟೂ ತ್ರೀ ಡೇಸ್ ಸರ್.
Okay.
ವೀಕ್ಷಕರು ಇದು ನೋಡಿಕೊಂಡು ಬರೋಷ್ಟೊತ್ತಿಗೆ ಎಲ್ಲ ಮೆಟೀರಿಯಲ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಬರೀ ಇಷ್ಟೇ ತೋರಿಸ್ತಾ ಇದ್ರೆ ಅನ್ಕೋಬೇಡಿ ವೀಕ್ಷಕರೇ, ತುಂಬ ವೆರೈಟಿ ಬರ್ತಾ ಇದೆ ಮೆನ್ಸ್ವೇರಲ್ಲಿ ಹೋಲ್ಸೇಲ್ಗೆ. ಆದಷ್ಟು ಬೇಗ ನೀವೆಲ್ಲ ಲೇಡೀಸ್ಗೆ ಹೆಂಗೆ ಸಪೋರ್ಟ್, ಲೇಡೀಸ್ ಬಟ್ಟೆಗೆ ಯಾವ ಥರ ಎಲ್ ಆರ್ ಕ್ರಿಯೇಷನ್ಗೆ ಸಪೋರ್ಟ್ ಮಾಡಿದ್ದೀರಾ ಅದೇ ಥರ ಮೆನ್ಸ್ವೇರ್ಗೂ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ತುಂಬ ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆ ನೀವೆಲ್ಲ ಕೊಟ್ಟಿರೋ ಸಪೋರ್ಟೇ ಶ್ರೀನಿವಾಸ್ ಈ ಲೆವೆಲ್ ಬೆಳೀಲಿಕ್ಕೆ ಕಾರಣ
ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರು, ಖಾಲಿ ಲೇಡೀಸ್ ವೇರ್ ಇದೆಯಲ್ಲ, ಮೆನ್ಸ್ ವೇರ್ ಇಲ್ವಾ ಅಂತ ಕೇಳ್ತಾನೆ ಇದ್ರು.
ಸರ್. ಇವಾಗ ಮೆನ್ಸ್ವೇರ್ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲರೂ ಆದಷ್ಟು ಬೇಗ ಎಲ್ ಆರ್ ಕ್ರಿಯೇಷನ್ ರಿಟೇಲ್ ಔಟ್ಲೆಟಲ್ಲಿ ಮೆನ್ಸ್ವೇರ್ ಸಹ ಕೊಡೋ ಪ್ರಯತ್ನ ಮಾಡ್ತೀವಿ ಸರ್.
ಹ್ಞೂ Okay, super.
ದಯವಿಟ್ಟು ನೀವು ಲೇಡೀಸ್ಗೆ ಹೆಂಗೆ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ ಮೆನ್ಸ್ವೇರ್ಗೂ ಇದೇ ಥರ ಸಪೋರ್ಟ್ ಮಾಡಿ. ಯಾರು ಇವಾಗ ಜೆಂಟ್ಸ್ ವೇರು ಯಾರು ಮೆನ್ಸ್ವೇರ್ ಎಲ್ಲ ಇಟ್ಟಿದ್ದೀರಾ ಬನ್ನಿ, ದಯ ಎದುರುಗಡೆ ಬಂದು ಕುತ್ಕೊಂಡು ಮಾತಾಡಿ ಪ್ರೈಸ್ ಬಗ್ಗೆ. ಐನೂರು ಸಾವಿರ ಪೀಸ್ ಕೇಳಿ, ಒಂದು ರೂಪಾಯಿ ಇಟ್ಕೊಂಡು ನಿಮ್ಮ ಬಿಸ್ನೆಸ್ ಮಾಡ್ಕೊಡ್ತೀನಿ, ಒಂದೇ ರೂಪಾಯಿ ಚಾಲೆಂಜ್ ಇದು ನನ್ನ ಪ್ರೈಸು. ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸಿ, ನಾನು ಕೊಡೋ ಸೈಜು ಕೊಡೋ ಫ್ಯಾಬ್ರಿಕ್ಕು. ಸಾವಿರ ಎರಡು ಸಾವಿರ ಪೀಸ್ ಆರ್ಡ್ರ್ ಕೊಡ್ತೀರಾ ಬಂದು ಶ್ರೀನಿವಾಸ್ಗೆ, ನೀವು ಎಲ್ಲಿ ಬೇಕಾದ್ರೂ ವಿಚಾರಿಸ್ಕೊ ಬನ್ನಿ. ಇಂಡಿಯಾದಲ್ಲಿ ಒಂದು ರೂಪಾಯಿ ಅವ್ರಿಗಿಂತ ಕಮ್ಮಿ ಕೊಡೋ ಕೆಪಾಸಿಟಿ ನನ್ನ ಕಸ್ಟಮರು ಕೊಟ್ಟಿದ್ದಾರೆ ನನಗೆ, ಅದನ್ನು ಉಳಿಸ್ಕೊಂಡು ಹೋಗ್ತೀನಿ.
Okay, super sir.
ಇದೇ ಥರ ಸಪೋರ್ಟ್ ಮಾಡಿ ಮೆನ್ಸ್ವೇರ್ ಹೋಲ್ಸೇಲ್ಗೂ. ಹಾಗೆ ನನ್ನ ರೀಟೇಲ್ ಎಲ್ಲೆಲ್ಲಿ ಶಾಪ್ಗಳಿದೆ ಎಲ್ಲ ನಿಮ್ಮ ಸಹಕಾರದಿಂದ ಆಗಿರೋದು, ಆ ಶಾಪ್ಗೂ ಸಹ ಹೋಗಿ ವಿಸಿಟ್ ಮಾಡಿ ಅವ್ರಿಗೂ ಸಪೋರ್ಟ್ ಮಾಡಿ. ಬಟ್ ಇವಾಗ ಹೋಲ್ಸೇಲ್ ಏನು ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಇವಾಗ ತುಂಬ ದೂರ ಆಗ್ತಿತ್ತು ಅಂತ ಅನ್ನೋರೆಲ್ಲರೂ ಬಂದು ಇವಾಗ ಮರಿಯಪ್ಪನ ಪಾಳ್ಯದಲ್ಲೂ ತೊಗೋಬೋದು, ಬಿಡದಿಲೂ ತೊಗೋಬೋದು.
Okay sir, super.
ನಮಸ್ತೆ.